ಡಾಕ್ಟರ್ ಬಿಆರ್ ಅಂಬೇಡ್ಕರ್ ದಲಿತ ಸಂಘಟನೆಗಳ ಒಕ್ಕೂಟ ರಾಜ್ಯ ಸಮಿತಿ ಬೆಂಗಳೂರು ಇವರ ವತಿಯಿಂದ ಸುದ್ದಿಗೋಷ್ಠಿ. ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧೆಗೆ ಇಳಿದಿರುವ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ಬೆಂಬಲ ನೀಡುವುದರ ಮುಖಾಂತರ ಪ್ರಚಂಡ ಬಹುಮತದಿಂದ ಆರಿಸಿ ತರುವ ನಿಟ್ಟಿನಲ್ಲಿ ಪತ್ರಿಕಾಗೋಷ್ಠಿ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀಧರ್ ಕಲಿವೀರ್, ಎಂ ಗೋವಿಂದರಾಜು, ಅಶ್ವಥ್ ನಾರಾಯಣ್ ಅತ್ಯಂಜ, ರಾಜಗೋಪಾಲ್, ಡಿಎಸ್ ನಾರಾಯಣ್ ದಾಸ್, ಕೃಷ್ಣದಾಸ್, ಪ್ರಕಾಶ್ ಬಿರಾವರ್, ನಂದಕುಮಾರ್, ಜಯಪ್ರಕಾಶ್, ಬಿ ಮುಕುಂದ್, ಸುರೇಶ್ ತಳ್ವಾರ್, ರಮೇಶ್ ತಳ್ವಾರ್ ಇನ್ನುಳಿದವರು ಉಪಸ್ಥಿತರಿದ್ದರು. S1 TV news Kannada, Hukkeri.
ಸಂಸ್ಥಾಪಕರು, ದಲಿತ ಚಳವಳಿಯ ಮೂಲ ಹುಟ್ಟಿಗೆ ಕಾರಣರಾದಂಥ ರಾಜ್ಯದ ಮೇರು ಪರ್ವತ, ದಲಿತ ಚಳವಳಿಯ ಸೂರ್ಯ ಪ್ರೊಫೆಸರ್ ಬಿ ಕೃಷ್ಣಪ್ಪನವರನ್ನು ನೆನೆದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟದಲ್ಲಿ ನಡೆದಂತಹ ಕೃಷ್ಣಪ್ಪನವರನ್ನು ಮತ್ತೊಮ್ಮೆ ನೆನೆದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟವನ್ನು ಸ್ಮರಿಸುತ್ತಾ ಈ ಪತ್ರಿಕಾಗೋಷ್ಠಿಯನ್ನು ಆರಂಭಿಸೋದಕ್ಕೆ ನಾನು ಬಯಸ್ತೀನಿ. ಈ ಪತ್ರಿಕಾಗೋಷ್ಠಿಯಲ್ಲಿ ಕರ್ನಾಟಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ದಲಿತ ಸಂಘಟನೆಗಳ ಒಕ್ಕೂಟ ಅಂತ ಕರಪತ್ರ ಎಲ್ಲರಿಗೂ ಬಂದಿದೆಯಲ್ಲ, ಸಂಘಟನೆಗಳ ಒಕ್ಕೂಟ ಈ ರಾಜ್ಯ ಸಮಿತಿ ಕರ್ನಾಟಕದಾಗ ಏನು ಸ್ಥಾಪನೆ ಮಾಡಿ, ಇದರ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಶ್ರೀಧರ ಕಲಿವೀರ ಅಂತ ಹೇಳಿ ನಾನು ಕೃಷ್ಣಪ್ಪನವರ ಒಡನಾಡಿ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಸಂಸ್ಥಾಪಕ ಸದಸ್ಯರುಗಳಲ್ಲಿ ಒಬ್ಬನಾಗಿ ಸುದೀರ್ಘ 50 ವರ್ಷ ದಲಿತ ಚಳವಳಿ ಮಾಡಿ ಇವತ್ತು ಇಲ್ಲಿ ಬಂದಿದ್ದೀನಿ ಮೊದಲಿಗೆ. ನನ್ನ ಜೊತೆಯಲ್ಲಿ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ರಿಜಿಸ್ಟ್ರೇಷನ್ ಏನು ಮಾಡಿದರು ಆ ಆರಂಭದಲ್ಲಿ, ರಿಜಿಸ್ಟ್ರೇಷನ್ 47 74 75, 50 ವರ್ಷವನ್ನು ಪೂರೈಸಿದ ಚಳವಳಿ, ಅದರ ಒಂದು ವಾರಸುದಾರರು ಇವತ್ತು ಕೃಷ್ಣಪ್ಪನವರ ಪಕ್ಕ ಶಿಷ್ಯರು, ವಾರಸುದಾರರು ಕರ್ನಾಟಕ ರಾಜ್ಯಾದ್ಯಂತ ತಿರುಗಿ ಮೂಲ DSS 47 74 75 ಕಟ್ಟಿ ಬೆಳೆಸಿರುವಂಥ ಹೋರಾಟಗಾರ ರಾಜ್ಯ ಸಂಚಾಲಕ ಎಂ ಗುರುಮೂರ್ತಿಯವರು ಶಿವಮೊಗ್ಗದಿಂದ ಬಂದಿದ್ದಾರೆ. ಅದೇ ರೀತಿ ದಲಿತ ಸಂಘರ್ಷ ಸಮಿತಿ ಪರಿವರ್ತನವಾದ ಅನ್ನುವಂಥ ಒಂದು ಬಣ, ಅದರ ಸಂಸ್ಥಾಪಕರು, ರಾಜ್ಯಾಧ್ಯಕ್ಷರಾದಂಥ ಹೋರಾಟಗಾರರು, ಕೃಷ್ಣಪ್ಪನವರ ಪಕ್ಕಾ ಶಿಷ್ಯ ನಮ್ಮ ಎಂ ಗೋವಿಂದರಾಜ್ ಬೆಂಗಳೂರಿನಿಂದ ಬಂದಿದ್ದಾರೆ. ನಮ್ಮ ರಾಜಗೋಪಾಲ್ ಅವರು ಏನು ಅಖಿಲ ಒಂದು ಗರಡಿಯಲ್ಲಿ ಬೆಳೆದಂಥವರು, ಅದರ ರಾಜ್ಯಾಧ್ಯಕ್ಷರು ನಮ್ಮ ರಾಜಗೋಪಾಲ್ ಅವರು ಬಂದಿದ್ದಾರೆ. ಗೋಪಾಲ್ ಎ, ದಲಿತ ಸಂಘರ್ಷ ಸಮಿತಿ ರಾಷ್ಟ್ರಪತಿಯವರ ಶಿಷ್ಯ ಅವರು ಬಂದಿದ್ದಾರೆ. ನಾವೆಲ್ಲರೂ ಕೂಡ ಇಲ್ಲಿ ಬಂದಿದ್ದೀವಿ. ಬೆಳಗಾವಿ ಜಿಲ್ಲೆಯಿಂದ, ಇದೇ ಜಿಲ್ಲೆಯವರು, ಈಗ ನಮ್ಮ ಜೊತೆ ಇರುವಂಥ ನಮ್ಮ ಮಲ್ಲೇಶ್ ಚೌಗ್ಲೆ ಅವರು ಪ್ರೊಫೆಸರ್ ಕೃಷ್ಣಪ್ಪನವರನ್ನ ಒಂದು ಕೆಂಪು ಬಸ್ಸಿನಲ್ಲಿ ದೆಹಲಿಗೆ 50 ವರ್ಷದ ಹಿಂದೆ 1972ದಲ್ಲಿ ಕರ್ಕೊಂಡು ಹೋಗಿ ಅಲ್ಲಿ ದಲಿತ ಪ್ಯಾಂಥರ್ಸ್ ನಾಮದೇವ್ ಡಸಾಳ್, ರಾಜಾ ಡಳೆ ಅವರು ಕೂಡ ಅವರು ಮರಾಠಿ ಕನ್ನಡಕ್ಕೆ, ಕನ್ನಡದಿಂದ ಕೃಷ್ಣಪ್ಪನವರು ಕನ್ನಡನ ಮರಾಠಿಗೆ ಅನುವಾದ ಮಾಡಿ ಏನು ಒಂದು ಸಂಘಟನೆಗೆ ಒಂದು ಚೇತನವನ್ನು ತುಂಬಿದ ಕೃಷ್ಣಪ್ಪನವರು, ಅವರ ಜೊತೆ ಇದ್ದಂಥವರು ನಮ್ಮ ಮಲ್ಲೇಶ್ ಚೌಗ್ಲೆ ಅವರು. ಅವರು ಸಂಸ್ಥಾಪಕರು, ದಲಿತ ಚಳುವಳಿಯ ಮೂಲ ಹುಟ್ಟಿಗೆ ಕಾರಣರಾದಂಥ ರಾಜ್ಯದ ಮೇರು ಪರ್ವತ, ದಲಿತ ಚಳುವಳಿಯ ಸೂರ್ಯ ಪ್ರೊಫೆಸರ್ ಬಿ ಕೃಷ್ಣಪ್ಪನವರನ್ನು ನೆನೆದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟದಲ್ಲಿ ನಡೆದಂತಹ ಕೃಷ್ಣಪ್ಪನವರನ್ನು ಮತ್ತೊಮ್ಮೆ ನೆನೆದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟವನ್ನು ಸ್ಮರಿಸುತ್ತಾ ಈ ಪತ್ರಿಕಾಗೋಷ್ಠಿಯನ್ನು ಆರಂಭಿಸೋದಕ್ಕೆ ನಾನು ಬಯಸ್ತೀನಿ. ಈ ಪತ್ರಿಕಾಗೋಷ್ಠಿಯಲ್ಲಿ ಕರ್ನಾಟಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ದಲಿತ ಸಂಘಟನೆಗಳ ಒಕ್ಕೂಟ ಅಂತ ಕರಪತ್ರ ಎಲ್ಲರಿಗೂ ಬಂದಿದೆಯಲ್ಲ, ಸಂಘಟನೆಗಳ ಒಕ್ಕೂಟ ಈ ರಾಜ್ಯ ಸಮಿತಿ ಕರ್ನಾಟಕದಾಗ ಏನು ಸ್ಥಾಪನೆ ಮಾಡಿ, ಇದರ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಶ್ರೀಧರ ಕರಿವೀರ ಅಂತ ಹೇಳಿ ನಾನು ಕೃಷ್ಣಪ್ಪನವರ ಒಡನಾಡಿ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಸಂಸ್ಥಾಪಕ ಸದಸ್ಯರುಗಳಲ್ಲಿ ಒಬ್ಬನಾಗಿ ಸುದೀರ್ಘ 50 ವರ್ಷ ದಲಿತ ಚಳವಳಿ ಮಾಡಿ ಇವತ್ತು ಇಲ್ಲಿ ಬಂದಿದ್ದೀನಿ ನಿಮ್ಮ ಎದುರಿಗೆ. ನನ್ನ ಜೊತೆಯಲ್ಲಿ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ರಿಜಿಸ್ಟ್ರೇಷನ್ ಏನು ಮಾಡಿದರು ಆ ಆರಂಭದಲ್ಲಿ, ರಿಜಿಸ್ಟ್ರೇಷನ್ 47 74 75, 50 ವರ್ಷವನ್ನು ಪೂರೈಸಿದ ಚಳವಳಿ, ಅದರ ಒಂದು ವಾರಸುದಾರರು ಇವತ್ತು ಕೃಷ್ಣಪ್ಪನವರ ಪಕ್ಕ ಶಿಷ್ಯರು, ವಾರಸುದಾರರು ಕರ್ನಾಟಕ ರಾಜ್ಯಾದ್ಯಂತ ತಿರುಗಿ ಮೂಲ DSS 47 74 75 ಕಟ್ಟಿ ಬೆಳೆಸಿರುವಂಥ ಹೋರಾಟಗಾರ ರಾಜ್ಯ ಸಂಚಾಲಕ ಎಂ ಗುರುಮೂರ್ತಿಯವರು ಶಿವಮೊಗ್ಗದಿಂದ ಬಂದಿದ್ದಾರೆ. ಅದೇ ರೀತಿ ದಲಿತ ಸಂಘರ್ಷ ಸಮಿತಿ ಪರಿವರ್ತನವಾದ ಅನ್ನುವಂಥ ಒಂದು ಬಣ, ಅದರ ಸಂಸ್ಥಾಪಕರು, ರಾಜ್ಯಾಧ್ಯಕ್ಷರು ಆದಂತಹ ಹೋರಾಟಗಾರರು, ಕೃಷ್ಣಪ್ಪನವರ ಪಕ್ಕಾ ಶಿಷ್ಯ ನಮ್ಮ ಎಂ ಗೋವಿಂದರಾಜ್ ಬೆಂಗಳೂರಿನಿಂದ ಬಂದಿದ್ದಾರೆ. ನಮ್ಮ ರಾಜಗೋಪಾಲ್ ಅವರು ಏನು ಅಖಿಲ ಒಂದು ಗರಡಿಯಲ್ಲಿ ಬೆಳೆದಂಥವರು, ಅದರ ರಾಜ್ಯಾಧ್ಯಕ್ಷರು ನಮ್ಮ ರಾಜಗೋಪಾಲ್ ಅವರು ಬಂದಿದ್ದಾರೆ. ಗೋಪಾಲ್ ಎ, ದಲಿತ ಸಂಘರ್ಷ ಸೇನೆ ರಾಷ್ಟ್ರಪತಿಯವರ ಶಿಷ್ಯ ಅವರು ಬಂದಿದ್ದಾರೆ. ನಾವೆಲ್ಲರೂ ಕೂಡ ಇಲ್ಲಿ ಬಂದಿದ್ದೀವಿ. ಬೆಳಗಾವಿ ಜಿಲ್ಲೆಯಿಂದ, ಇದೇ ಜಿಲ್ಲೆಯವರು, ಈಗ ನಮ್ಮ ಜೊತೆ ಇರುವಂಥ ನಮ್ಮ ಮಲ್ಲೇಶ್ ಚೌಗಲೆಯವರು ಪ್ರೊಫೆಸರ್ ಕೃಷ್ಣಪ್ಪನವರನ್ನ ಒಂದು ಕೆಂಪು ಬಸ್ಸಿನಲ್ಲಿ ದೆಹಲಿಗೆ 50 ವರ್ಷದ ಹಿಂದೆ 1972ದಲ್ಲಿ ಕರ್ಕೊಂಡು ಹೋಗಿ ಅಲ್ಲಿ ದಲಿತ್ ಪ್ಯಾಂಥರ್ಸ್ ನಾಮದೇವ್ ಡಸಾಳ್, ರಾಜಾ ಡಳೆ ಅವರು ಕೂಡ ಅವರು ಮರಾಠಿ ಕನ್ನಡಕ್ಕೆ, ಕನ್ನಡದಿಂದ ಕೃಷ್ಣಪ್ಪನವರು ಕನ್ನಡನ ಮರಾಠಿಗೆ ಅನುವಾದ ಮಾಡಿ ಏನು ಒಂದು ಸಂಘಟನೆಗೆ ಒಂದು ಚೇತನವನ್ನು ತುಂಬಿದ ಕೃಷ್ಣಪ್ಪನವರು, ಅವರ ಜೊತೆ ಇದ್ದಂಥವರು ನಮ್ಮ ಮಲ್ಲೇಶ್ ಚೌಗಲೆ ಅವರು. ಅವರು ಮತ್ತೊಮ್ಮೆ ಪ್ರಧಾನಿ ಮೋದಿ ಎನ್ನುವಂಥ ಒಂದು ಸುಳ್ಳು ಭರವಸೆ ಏನು ಕೊಡ್ತಾ ಇದ್ದಾರೆ, ಅದನ್ನು ವಿಶೇಷವಾಗಿ ನಾವು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ನಾವು ಇವತ್ತು ಪ್ರೆಸ್ ಮೀಟ್ ಮಾಡ್ತಾ ಇರುವ ಉದ್ದೇಶ, ಬೆಳಗಾವಿಯನ್ನು ಮುಗಿಸ್ಕೊಂಡು ಇಲ್ಲಿ ಬಂದಿದ್ದೀವಿ. ಇಲ್ಲಿ ಒಂದು ನ್ಯಾಯವನ್ನು ಕೊಡುವುದು ಮತದಾರರ ಕೈಯಲ್ಲಿ ಇದೆ. ಏನು ನ್ಯಾಯ? ಸಂವಿಧಾನವನ್ನೇ ಬದಲಾಯಿಸ್ತೇವೆ ಅಂತ ಹೇಳ್ತಾ ಇರುವಂಥ ಬಿಜೆಪಿ NDA ಗುಪ್ತ ಮಾರ್ಗಸೂಚಿ ಹೊಂದಿದೆ. ಅವರು 400 MP ಮಾಡಿ ಸಂವಿಧಾನ ಬದಲಾಯಿಸುವಂಥ ಮಾತನ್ನ ಈಗ ಆಡ್ತಾ ಇರುವಾಗ ಅವರಿಗೆ ಎದುರಾಗಿ ಬುದ್ಧ, ಬಸವ, ಅಂಬೇಡ್ಕರ್ ಸಂವಿಧಾನವೇ ಶ್ರೇಷ್ಠ, ಭಾರತೀಯರೆಲ್ಲರಿಗೂ ಸಂವಿಧಾನವೇ ಧರ್ಮ ಅಂತ ಹೇಳ್ತಾ ಇರುವಂತಹ ಅಪರೂಪದ ಪ್ರಗತಿಪರ ರಾಜಕಾರಣಿ, ಹುಟ್ಟಿನಿಂದ ಆಕಸ್ಮಿಕವಾಗಿ ST ಜನಾಂಗದಲ್ಲಿ ಹುಟ್ಟಿರುವಂಥ ಸತೀಶ್ ಜಾರಕಿಹೊಳಿಯವರ ಮಗಳು ಪ್ರಿಯಾಂಕಾ ಜಾರಕಿಹೊಳಿ ಅವರು ಈ ಒಂದು ಪಾರ್ಲಿಮೆಂಟ್ ಕ್ಷೇತ್ರದಲ್ಲಿ ಅಭ್ಯರ್ಥಿಯಾಗಿದ್ದಾರೆ. ಇಲ್ಲಿ ಸಂವಿಧಾನದ ಪ್ರವರ್ತಕ ಒಬ್ಬ ಕಾಂಗ್ರೆಸ್ ಪಕ್ಷದ ಮುಖಂಡ ಸತೀಶ್ ಜಾರಕಿಹೊಳಿಯವರ ಮಗಳ ಜಯ ಸಂವಿಧಾನದ ಜಯ, ಪ್ರಿಯಾಂಕಾ ಅವರ ಜಯ ನ್ಯಾಯದ ಜಯ, ಪ್ರಿಯಾಂಕಾ ಅವರ ಜಯ ಸಮಾನತೆಯ ಜಯ, ಶಾಂತಿಯ ಜಯ, ಸಮೃದ್ಧತೆಯ ಜಯ, ಐಕ್ಯತೆಯ ಜಯ, ಬಹುತ್ವದ ಜಯ, ಪ್ರಜಾಪ್ರಭುತ್ವದ ಜಯ ಅನ್ನುವಂಥ ಸಾಂಕೇತಿಕವಾದ ಈ ಚುನಾವಣೆಯಲ್ಲಿ ನಿರ್ಣಾಯಕವಾಗಿರುವಂಥ ಮತದಾರರು ಇವತ್ತು ನಾವು ಅವರಲ್ಲಿ ಅಪೀಲ್ ಮಾಡ್ತಾ ಇದ್ವಿ. ಕಾಂಗ್ರೆಸ್ ಪಕ್ಷ ಪ್ರಜಾಪ್ರಭುತ್ವ ರಕ್ಷಣೆಯನ್ನು ಮಾಡ್ತೀವಿ ಅಂತ ಏನು ಪಂಚ ನ್ಯಾಯಗಳನ್ನು ಹೇಳಿದರೆ, ಯುವ ನ್ಯಾಯ, ನಿರುದ್ಯೋಗಿಗಳಿಗೆ 1 ಲಕ್ಷ ಪ್ರತಿಯೊಬ್ಬರಿಗೂ ಕೊಡುವಂಥ ಒಂದು ಗ್ಯಾರಂಟಿ, ಮಹಿಳಾ ನ್ಯಾಯ, ಪ್ರತಿಯೊಂದು ಮಹಿಳೆ, ಬಡವ ಮಹಿಳೆಗೆ 1 ಲಕ್ಷ ರೂಪಾಯಿಯನ್ನು ಕೊಡುವಂಥ ಕೇಂದ್ರದ ಕಾಂಗ್ರೆಸ್ಸಿನ ಒಂದು ಭರವಸೆ, ಮ್ಯಾನಿಫೆಸ್ಟೋ.
ರೈತ ನ್ಯಾಯ, ಕನಿಷ್ಠ ಬೆಂಬಲ ಬೆಲೆ, ಅವನು ಬೆಳೆದ ಬೆಳೆಗಳಿಗೆ ಕಾಸ್ಟ್ ಆಫ್ ಪ್ರೊಡಕ್ಷನ್ ಏನಿದೆ ಆ ಕನಿಷ್ಠ ಬೆಂಬಲ ಬೆಲೆ, ಅದಕ್ಕೆ ಕಾಯ್ದೆನೇ ಇಲ್ಲ, ಕೊಡಬೇಕು ಅಂತ ಕಾಯ್ದೆ ಇಲ್ಲ. ಅದನ್ನು ಕಾಯ್ದೆಯನ್ನು ಮಾಡದೇನೆ ಮೋದಿಯವರು ಒಂದು ವರ್ಷ ರೈತರು ಧರಣಿ ಮಾಡಿ 700 ಜನ ಸತ್ತೋದ್ರು. ದಿವ್ಯ ನಿರ್ಲಕ್ಷ್ಯ ತೋರಿದಂತಹ ಒಬ್ಬ ಲಜ್ಜೆಗೇಡಿ ಪ್ರಧಾನಿ ನರೇಂದ್ರ ಮೋದಿ. ಈಗ ಕಾಂಗ್ರೆಸ್ ಮ್ಯಾನಿಫೆಸ್ಟೋ ಹೇಳ್ತಾ ಇದೆ, ಕನಿಷ್ಠ ಬೆಂಬಲ ಬೆಲೆಯನ್ನು ಕೊಡ್ತೀವಿ ಅಂತ ಕಾಯ್ದೆನೇ ಮಾಡ್ತೀವಿ. ಈ ಕಾಯ್ದೆಯನ್ನೇ ಮಾಡಿದ್ರೆ ರೈತರಿಗೆ ಕನಿಷ್ಠ ಬೆಂಬಲ ಬೆಲೆ ಕೊಡೋದು ಸರ್ಕಾರದ ಕಾನೂನುಬದ್ಧ ಜವಾಬ್ದಾರಿ ಆಗ್ತದೆ. ಇಂತಹ ಭರವಸೆಯನ್ನು ಕೊಟ್ಟಿರುವಂತಹ ಕಾಂಗ್ರೆಸ್ ಶೋಷಿತ ಜಾತಿಗಳಿಗೆ ನ್ಯಾಯ ಕೊಡ್ತೀವಿ ಅಂತ ಏನು ಹೇಳ್ತಾ ಇದ್ದಾರೆ. ಇದು ಅಂಬೇಡ್ಕರ್ ಅವರು ಹೇಳಿದಂಥದ್ದು. ಮೊಟ್ಟ ಮೊದಲ ಸಿದ್ಧಾಂತ ಜಾತಿಯಿಂದ ಶೋಷಣೆ ಆಗುತ್ತೆ ಅನ್ನೋ ಸಿದ್ಧಾಂತವನ್ನು ಮೊಟ್ಟ ಮೊದಲು ಭಾರತದಲ್ಲಿ ಪ್ರತಿಪಾದಿಸಿ ಲಂಡನ್ ದುಡ್ಡು ಮೇಜಿನ ಸಭೆಯಲ್ಲಿ ಶೋಷಿತ ಜಾತಿಗಳಿಗೆ ಸಂಪತ್ತಿನಲ್ಲಿ ಸಮಪಾಲು, ವಿದ್ಯೆಯಲ್ಲಿ ಸಮಪಾಲು, ಅಧಿಕಾರದಲ್ಲಿ ಸಮಪಾಲು, ಗೌರವದಲ್ಲಿ ಸಮಪಾಲು, ಜಾತಿ ಪದ್ಧತಿಯಿಂದ ಶೋಷಣೆ ಕೊಡಬೇಕು ಅನ್ನುವಂಥ ಅಂಬೇಡ್ಕರ್ ಅವರ ಸಿದ್ಧಾಂತಕ್ಕೆ ಅನುಗುಣವಾಗಿ ಕಾಂಗ್ರೆಸ್ ಇವತ್ತು ನಾವು ಜಾತಿ ಜನಗಳ
ದಲಿತ ಮತಗಳು ವಿಭಜನೆ.
ಡಿವೈಡ್ ಆಗ್ತದೆ.
ಅಲ್ಲ, ಅದು ನೇರವಾಗಿ ನಿಮ್ಮ ಕ್ಯಾಂಡಿಡೇಟ್ಗೆ ಎಫೆಕ್ಟ್ ಆಗೋಲ್ಲ?
ನಮ್ಮ ಕ್ಯಾಂಡಿಡೇಟ್ ಅಲ್ಲ, ಸಂವಿಧಾನಕ್ಕೆ ಎಫೆಕ್ಟ್ ಆಗುತ್ತೆ. ಸಂವಿಧಾನ ಬದಲಾವಣೆ ಮಾಡೋರು ಗೆಲ್ತಾರೆ.
ಹಾಂ.
ಅದು ಆಗಬಾರ್ದು ಅಂದರೆ ಎಲ್ಲ ಮತದಾರರು ಗೆಲ್ಲುವ ಶಕ್ತಿ ಇರುವ ಪಕ್ಷ ಯಾವುದು ಅಂದರೆ ಕಾಂಗ್ರೆಸ್. ಬಿಜೆಪಿಯನ್ನು ಸೋಲಿಸಿ ತಾನೇ ಗೆಲ್ಲುವ ಶಕ್ತಿ ಇರುವಂತಹ ಒಂದು ಪಕ್ಷ ಕಾಂಗ್ರೆಸ್. ಅದಕ್ಕೆ ನಮ್ಮ SC, ST, OBC ಮತಗಳನ್ನು ಕ್ರೋಢೀಕರಣ ಮಾಡಬೇಕು. ಆ ಮತಗಳು ಬೇರೆ ಬೇರೆ ಪಕ್ಷಗಳಿಗೆ, ಬೇರೆ ಬೇರೆ ಯಾವುದೇ ಅಭ್ಯರ್ಥಿಗಳಿಗೆ ಅದು ಡೈವರ್ಟ್ ಆಗಬಾರದು. ಆ ಮೂಲಕ ಸಂವಿಧಾನವನ್ನು ಗೆಲ್ಲಿಸುವ ಚುನಾವಣೆ ಅಂತ ನಾನು ಮಾಡ್ತಾ ಇದ್ದೀನಿ. ನಾನು ಈ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದೀನಿ ಅಂತ ಭಾವಿಸ್ತೀನಿ. Thank you very much. ಧನ್ಯವಾದ.
ಕಲ್ಲೋಳಿಕರ್ ಅವ್ರಿಗೆ ಅವರು ಅವರು ಪ್ರಚಾರ ಮಾಡಬೇಕಾದ್ರೆ SC ST colony ಮಾತ್ರ ಹೋಗ್ತಾ ಇದ್ದಾರೆ ಹೊರತು ಬೇರೆ ಯಾರು ಅದರ್ಸು ಬೇರೆ ಇಲ್ಲ, ಯಾರಿಗೂ ಟಚ್ಚೇ ಇಲ್ಲ.
ಇಲ್ಲ, ಅದು ಪ್ರಶ್ನೆ ಉತ್ತರ ಕೊಟ್ಟಿದ್ದೀನಿ.
ಓನ್ಲಿ SC ST colony ಒಳಗೆ ಹೋಗೋದು, ಅವ್ರ ಜೊತೆ ಮಾತಾಡೋದು, ಹೋಗ್ಬಿಡೋದು ಅಷ್ಟೇ.
ಸಂವಿಧಾನವನ್ನು ಉಳಿಸುವ ಚುನಾವಣೆ ಇದು. ಯಾರದೋ ಅಭ್ಯರ್ಥಿ ಗೆಲ್ಲೋದು ಸೋಲುವ ಚುನಾವಣೆ ಅಲ್ಲ, ಸಂವಿಧಾನವೇ ಗೆಲ್ಲುವ ಚುನಾವಣೆ. ಸಂವಿಧಾನವನ್ನು ಉಳಿಸುವಂತಹ ಒಂದು ಮ್ಯಾನಿಫೆಸ್ಟೋ ಕೊಟ್ಟಿರುವಂತಹ ಒಂದು ರಾಷ್ಟ್ರೀಯ ಪಕ್ಷ, 135 ವರ್ಷಗಳ ಇತಿಹಾಸ ಇರುವ ರಾಷ್ಟ್ರೀಯ ಪಕ್ಷ ಈ ಸರಿ ಹೇಳ್ತಾ ಇದೆ, ಜಾತಿ ಪದ್ಧತಿಯಿಂದ ಆಗಿರುವ ಶೋಷಣೆಯನ್ನ ನಿವಾರಿಸುವಂತಹ ಒಂದು, ಅಸಮಾನತೆಯನ್ನು ನಿವಾರಿಸುವಂತಹ ಒಂದು ಕಾರ್ಯಕ್ರಮವನ್ನು ಕಾಂಗ್ರೆಸ್ ಹಮ್ಮಿಕೊಳ್ಳುತ್ತದೆ ಅಂತ ಹೇಳ್ತಾ ಇರುವಂಥ ಪಕ್ಷ. ಆ ಕಾಂಗ್ರೆಸ್ ಪಕ್ಷ ಮತ್ತು ಅದರ ಅಂಗಪಕ್ಷಗಳಿಗೆ ಸರಳ ಬಹುಮತ 273 ಆಗಬೇಕು ಅಂದರೆ ಚಿಕ್ಕೋಡಿಯಿಂದ ಒಂದು ಕಾಂಗ್ರೆಸ್ MP ಗೆದ್ದಾಗ ಆ ಒಂದು ನಂಬರ್ ರೀಚ್ ಆಗ್ತದೆ. ಆ ನಂಬರ್ ರೀಚ್ ಆದಾಗ 400 ಅನ್ನೋ ಕನಸು ಬಿಜೆಪಿಯದು ಭಗ್ನ ಆಗಲಿ, 273 ಅನ್ನೋ ಕನಸು ಭಗ್ನ ಆಗಲಿ, ಮೂರನೇ ಬಾರಿ ಮೋದಿ PM ಅಂತ ಹೇಳಿ ಭಾರತವನ್ನು ಅವನತಿ ದೂಡುವಂತಹ ಒಂದು ದುಷ್ಟ ಪ್ರವೃತ್ತಿ ಭಗ್ನ ಆಗಲಿ, ಸಂವಿಧಾನಕ್ಕೆ ಜಯವಾಗಲಿ. ಸಂವಿಧಾನಕ್ಕೆ ಜಯ ಕೊಡಬೇಕಾದ್ರೆ ಬಿಜೆಪಿಯನ್ನು ಸೋಲಿಸಿ ತಾನೇ ಗೆಲ್ಲುವ ಶಕ್ತಿ ಇರುವಂತಹ ಒಂದು ನ್ಯಾಷನಲ್ ಪಾರ್ಟಿ ಕಾಂಗ್ರೆಸ್. ಅದಕ್ಕೆ ಎಲ್ಲರೂ ಕೂಡ ಓಟ್ಗಳನ್ನು ಹಾಕೋದ್ರ ಮೂಲಕ ವಿವೇಕವನ್ನು ಬಳಸಬೇಕು ಅಂತ ಹೇಳಿ ನಾನು.
S1 news Kannada, ಇದು ಭರವಸೆಯ ಸಂಕೇತ. ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ S1 news Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.